ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Guideಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿಡುಗಡೆಗೊಂಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಒಟ್ಟು ಇಪ್ಪತ್ತು ಚಲನಚಿತ್ರಗಳು ಬಿಡುಗಡೆಗೊಂಡಿದ್ದು, ಅವುಗಳಲ್ಲಿ ಹನ್ನೊಂದು ಚಲನಚಿತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುತ್ತಾರೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿಡುಗಡೆಗೊಂಡಿರುವ ಆ ಇಪ್ಪತ್ತು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿಡುಗಡೆಗೊಂಡಿರುವ ಮೊದಲನೇ ಮತ್ತು ಕನ್ನಡದ ನೂರ ಅರವತ್ತಾರನೇ ಚಲನಚಿತ್ರ ಕವಲೆರಡು ಕುಲವೊಂದು. ಈ ಚಿತ್ರವನ್ನು ಟಿ ವಿ ಸಿಂಗ್ ಠಾಕೂರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಉದಯ್ ಕುಮಾರ್, ಜಯಂತಿ, ಕಲ್ಪನಾ, ಆದ್ವಾನಿ ಲಕ್ಷ್ಮೀದೇವಿ, ಬಾಲಕೃಷ್ಣ, ರಮೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಅರವತ್ತೇಳನೇ ಚಲನಚಿತ್ರ ಬೆರೆತ ಜೀವ. ಈ ಚಿತ್ರವನ್ನು ಕೂರಾ ಸೀತಾರಾಮ ಶಾಸ್ತ್ರಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ Kalyan Kumar, Jayanthi, B Sarojadevi, K S Ashwath, Balakrishna, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಅರವತ್ತೆಂಟನೇ ಚಲನಚಿತ್ರ ನಾಗಪೂಜಾ. ಈ ಚಿತ್ರವನ್ನು ಡಿ ಎಸ್ ರಾಜಗೋಪಾಲ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, leelavathi, ರಾಜಶ್ರೀ, ಪಾಪಮ್ಮ, ರಾಘವೇಂದ್ರ ರಾವ್, ರಾಜೇಂದ್ರ ಕೃಷ್ಣ, ರೇವತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಅರವತ್ತೊಂಬತ್ತನೇ ಚಲನಚಿತ್ರ ಚಂದ್ರಹಾಸ. ಈ ಚಿತ್ರವನ್ನು ಬಿ ಎಸ್ ರಂಗಾರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, leelavathi, ವಾಣಿಶ್ರೀ, ಪಂಡ್ರಿಬಾಯಿ, ಸುದರ್ಶನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ತನೇ ಚಲನಚಿತ್ರ ಸತ್ಯ ಹರಿಶ್ಚಂದ್ರ. ಈ ಚಿತ್ರವನ್ನು ಹುಣಸೂರು ಕೃಷ್ಣಮೂರ್ತಿಯವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ doctor Rajkumar, Pandaribai, Uday Kumar, M P Shankar, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ತೊಂದನೇ ಚಲನಚಿತ್ರ ವಾತ್ಸಲ್ಯ. ಈ ಚಿತ್ರವನ್ನು why are ಸ್ವಾಮಿಯವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, leelavathi, ಜಯಂತಿ, ಪಾಪಮ್ಮ, ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ತೆರಡನೇ ಚಲನಚಿತ್ರ ಸರ್ವಜ್ಞ ಮೂರ್ತಿ. ಈ ಚಿತ್ರವನ್ನು ಆರೂರು ಪಟ್ಟಾಭಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ doctor Rajkumar, Uday Kumar, Harini, Mainavathi, K S Ashwath, Balakrishna ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ತ್ಮೂರನೇ ಚಲನಚಿತ್ರ ಅಮರಜೀವಿ. ಈ ಚಿತ್ರವನ್ನು ಜಿ ಕೃಷ್ಣಮೂರ್ತಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಾಜಾಶಂಕರ್, ಹರಿಣಿ, ನರಸಿಂಹರಾಜು, ಬಾಲಕೃಷ್ಣ, ರಮಾದೇವಿ, ಪಾಪಮ್ಮ, ಶಾಂತಮ್ಮ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ನಾಲ್ಕನೇ ಚಲನಚಿತ್ರ ನನ್ನ ಕರ್ತವ್ಯ. ಈ ಚಿತ್ರವನ್ನು ವೇದಾಂತಂ ರಾಘವಯ್ಯನವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಜಯಲಲಿತಾ, ಸಂಧ್ಯಾ, ಆರ್ ನಾಗೇಂದ್ರ ರಾವ್, ಚಿ ಉದಯಶಂಕರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ನೂರ ಎಪ್ಪತ್ತೈದನೇ ಚಲನಚಿತ್ರ ಬಾಲರಾಜನ ಕತೆ. ಈ ಚಿತ್ರವನ್ನು ವೇಣುನಾಥ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಲತಾದೇವಿ, ನರಸಿಂಹರಾಜು, ಸೂರ್ಯಕಲಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ತಾರನೇ ಚಲನಚಿತ್ರ ಮಹಾಸತಿ ಅನಸೂಯ. ಈ ಚಿತ್ರವನ್ನು ಬಿ ಎಸ್ ರಂಗಾರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪಂಡರಿಬಾಯಿ, leelavathi, ಜಯಂತಿ, ವಾಣಿಶ್ರೀ, ಮೈನಾವತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ತೇಳನೇ ಚಲನಚಿತ್ರ ವೀರವಿಕ್ರಮ. ಈ ಚಿತ್ರವನ್ನು ಎಸ್ ಆರ್ ರಾಜನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ Uday Kumar, Leelavathi, Narasimharaju, Jayashree, M N Lakshmidevi, H R Shastri ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ತೆಂಟನೇ ಚಲನಚಿತ್ರ ಇದೇ ಮಹಾಸುದಿನ. ಈ ಚಿತ್ರವನ್ನು ಬಿ ಸಿ ಶ್ರೀನಿವಾಸ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ doctor Rajkumar, Uday Kumar, Leelavathi, Harini, B Jaya, Balakrishna ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಪ್ಪತ್ತೊಂಬತ್ತನೇ ಚಲನಚಿತ್ರ ಮಾವನ ಮಗಳು. ಈ ಚಿತ್ರವನ್ನು ಎಸ್ ಕೆ ಚಾರಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ Kalyan Kumar, Jayalalithaa, K S Ashwath, Balakrishna, Narasimharaju, B Jayamma ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಂಬತ್ತನೇ ಚಲನಚಿತ್ರ ಬೆಟ್ಟದ ಹುಲಿ. ಈ ಚಿತ್ರವನ್ನು ಎ ವಿ ಶೇಷಗಿರಿ ರಾವ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ doctor Rajkumar, Uday Kumar, M P Shankar, Pandaribai, Dinesh ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಂಬತ್ತೊಂದನೇ ಚಲನಚಿತ್ರ ಸತಿ ಸಾವಿತ್ರಿ. ಈ ಚಿತ್ರವನ್ನು ಪಿ ಆರ್ ಕೌಂಡಿನ್ಯರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ doctor Rajkumar, Uday Kumar, Krishnakumari, B Jaya, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಂಬತ್ತೆರಡನೇ ಚಲನಚಿತ್ರ ಮಿಸ್ ಲೀಲಾವತಿ. ಈ ಚಿತ್ರವನ್ನು ಎಂ ಆರ್ ವಿಠ್ಠಲ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಜಯಂತಿ, ವಾಣಿಶ್ರೀ, ಎಂ ಜಯಶ್ರೀ, ಪಾಪಮ್ಮ, ಸೂರ್ಯಕಲಾ, ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಂಬತ್ಮೂರನೇ ಚಲನಚಿತ್ರ ಪಾತಾಳ ಮೋಹಿನಿ. ಈ ಚಿತ್ರವನ್ನು ಎಸ್ ಎನ್ ಸಿಂಗ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ B M Venkatesh, Vanishree, Pratimadevi, Balakrishna, Narasimharaju, M N Lakshmidevi ಇನ್ನು ಮುಂತಾದವರು ನಟಿಸಿರುತ್ತಾರೆ. ನೂರ ಎಂಬತ್ನಾಲ್ಕನೇ ಚಲನಚಿತ್ರ ಮದುವೆ ಮಾಡಿ ನೋಡು. ಈ ಚಿತ್ರವನ್ನು ಹುಣಸೂರು ಕೃಷ್ಣಮೂರ್ತಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ doctor Rajkumar, Uday Kumar, Leelavathi, Vandana, Dwarakish, Satyam ಇನ್ನು ಮುಂತಾದವರು ನಟಿಸಿರುತ್ತಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿಡುಗಡೆಗೊಂಡಿರುವ ಇಪ್ಪತ್ತನೇ ಮತ್ತು ಕನ್ನಡದ ನೂರ ಎಂಬತ್ತೈದನೇ ಚಲನಚಿತ್ರ ಪತಿವ್ರತ. ಈ ಚಿತ್ರವನ್ನು ಪಿ ಎಸ್ ಮೂರ್ತಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಹರಿಣಿ, ಬಾಲಕೃಷ್ಣ, ನರಸಿಂಹರಾಜು, ಗುಗ್ಗು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿಡುಗಡೆಗೊಂಡಿರುವ ಇಪ್ಪತ್ತು ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.